ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು chicken recipe ಮಾಡಾತೀನಿ ರೀ. ಇದನ್ನು ತಿಂದುಬಿಟ್ರಂತೂ ಮುಗ್ದ ಹೋತ್ರಿ. ತಿನ್ನುವಾಗ ಏನಂದ್ರೆ ಬಟ್ ಕಡ್ಕೊಂತೀರಿ ನೋಡ್ರಿ, ಅಷ್ಟು ಮಸ್ತ್ ಆಗ್ತೈತಿ, ಅಷ್ಟು ರುಚಿ ಆಕತಿ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಈಗ ನೋಡ್ರಿ, ಇಲ್ಲಿ 4 ಒಂದು ಟೊಮೆಟೊನ ಸಣ್ಣಗೆ ಹೆಚ್ಚಿ ತೊಗೊಂಡೇನ್ರಿ. ಇದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಗ್ಯಾಸ್ ಮೇಲೆ ಸಣ್ಣಗೆ ಇಟ್ಕೊಂಡು ನೋಡ್ರಿಲ್ಲೇ ಮೆತ್ತಗೆ ಮಾಡ್ಕೋಬೇಕು ಟೊಮ್ಯಾಟಿನ. ಈಗ 1 kg ಅಷ್ಟು ನಾನು chicken ತೊಗೊಂಡೇನ್ರಿ. chicken ಸ್ವಚ್ಛಂಗ ಉಪ್ಪು ಅರ್ಶಿಣ ಪುಡಿ ಹಾಕಿ ತೊಳೆದು ಒಂದು 4ರಿಂದ 5 ಸಲ ಚೆಂದಾಗಿ ಚಲೋತ್ ನಂಗೆ ತೊಳ್ಕೊಂಡು ಈಗ ಮೆತ್ತಗೆ ಮಾಡಿಟ್ಕೊಂಡಿದ್ವಲ್ರಿ ಟಮಾಟಿನ, ಅದನ್ನು ಹಾಕೊಳಕತ್ತೀನಿ. ಹಿಂಗೆ ಟಮಾಟಿ ಕುದಿಸಿ ಹಾಕೊಳ್ಳೋದ್ರಿಂದ ಏನಾಕತ್ತಪ್ಪ ಅಂದ್ರೆ ಟಮಾಟಿದ ಹಸಿ ವಾಸನೆನೂ ಹೊಕ್ಕತಿ, ಮತ್ತು ಏನಂದ್ರೆ ಗ್ರೇವಿನೂ ಚಲೋ ಆಗ್ತೈತ್ರಿ, ಒಟ್ಟ ಸಿಪ್ಪಿ ಸಿಪ್ಪಿ ಬರಂಗಿಲ್ಲ. ಹಾಗಾಗಿ ಈ ಟ್ರಿಕ್ ನೀವು ಯೂಸ್ ಮಾಡಿರಿ, ಮಸ್ತ್ ಆಗ್ತೈತಿ. ಮತ್ತೀಗ ನಾನಿಲ್ಲೇ ಉಪ್ಪು ಹಾಕೊಳಕತ್ತೀನಿ, ಒಂದು 2 ಚಮಚದಷ್ಟೇ ಉಪ್ಪು ಹಾಕೋರಿ. ನಾನು ಕೈಯಾಗ ಹಾಕೊಳಕತ್ತೀನಿ, ಕೈಲಿಂದ ಹಾಕೊಂಡ್ರೆ ಕರೆಕ್ಟ್ ಅಳತಿ ಗೊತ್ತಾಗ್ತೈತಿ ನಂಗೆ. ಹಾಗಾಗಿ ಉಪ್ಪು ನಾನು ಕೈಲಿಂದ ಹಾಕೊಳಕತ್ತೀನಿ. ಮತ್ತೀಗ ಖಾರದ ಪುಡಿ ಹಾಕೊಳಕತ್ತೀನಿ ರೀ. ಖಾರದ ಪುಡಿ ಇಲ್ಲೇ ನಾನಿಲ್ಲ 4ರಿಂದ 5 ಚಮಚದಷ್ಟು ಹಾಕೊಳಕತ್ತೀನಿ. ನೀವು ಬೇಕಂದ್ರೆ ಕಡಿಮೆ ಹಾಕೋರಿ, ಬೇಕಂದ್ರೆ ಸಣ್ಣ ಮಕ್ಳು ಏನಾರ ತಿನ್ನೋರಾಗಿದ್ರೆ ಕಡಿಮೆ ಹಾಕೋರಿ. ನಮಗೆ ಮತ್ತೀಗ ಏನಂದ್ರೆ ನಾನ್ ವೆಜ್ಜಿಗೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಇದ್ರನ ರುಚಿ ನೋಡ್ರಿ, ಹೌದಿಲ್ರಿ? ಏನಂತೀರಿ ಇದಕ್ಕೆ? ಈಗ ರೀ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ. ಅರ್ಶಿಣ ಪುಡಿ ಹಾಕೊಂಡಾದ್ಮೇಲೆ ಚಲೋತ್ ನಂಗೆ ಇದನ್ನು ಕಲಿಸ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ ಮಸಾಲೆ ಹಾಕೊಳತ್ತೀನಿ. ಇದನ್ನ ನಾನು ಮನ್ಯಾಗ ಮಾಡ್ಕೊಂಡಿದ್ರಿ. ಇದನ್ನು ಬೇಕಾದ್ರೆ ನಾನು ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊರಿ ರೆಸಿಪಿ ಬೇಕಂತ ಹೇಳಿದ್ರೆ. ಇದು ಒಂದು ಮಾಡಿಟ್ಕೊಂಡ್ಬಿಟ್ರೆ ಸಾಕು ನೋಡ್ರಿ, ಎಲ್ಲ ನಾನ್ ವೆಜ್ ವೆಜ್ ರೆಸಿಪಿಗೆಲ್ಲ ಮಾಡ್ಕೋಬೋದು. ಈಗ ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಚಲೋತ್ ನಂಗೆ ಕೈಯಾಡ್ಸ್ರಿ, ಮ್ಯಾರಿನೇಟ್ ಮಾಡಿರಿ. ಮಾಡಿ ಇದನ್ನು ಒಂದು 5 ನಿಮಿಷ ಇಟ್ಟು ಇಡ್ಬೋದು, ಇಲ್ಲಾಂದ್ರೆ ನೀವು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕೋಬೋದು ನೋಡ್ರಿ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡತ್ತೀರಿ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ. ಬಾಜು ಒಂದು ಬೆಲ್ ಐಕನ್ ಐತ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋನ ಮೊದಲ ನೋಡ್ಬೋದು ನೋಡ್ರಿ ವಿಡಿಯೋ ಅಪ್ಲೋಡ್ ಆದಮೇಲೆ. ಮತ್ತು ಏನಂದ್ರೆ ಚಲೋ ಟ್ರಿಕ್ ಟಿಪ್ಸ್ ಎಲ್ಲ ಹೇಳ್ಕೊಡ್ತೀನಿ ರೀ. ಭಾಳ ಈಸಿ ಅಂದರೆ ಈಸಿ ರೆಸಿಪೀಸ್ನ ಹೇಳ್ಕೊಡ್ತೀನಿ, ಒಟ್ಟು ಬಿಡ್ಲಾರ್ದಂಗೆ ನೋಡ್ರಿ. ಮತ್ತೀಗ ಅದನ್ನು ಅಲ್ಲೇ ಇಟ್ಕೊಳ್ಳೋಣ್ರಿ ಒಂದು 5 ನಿಮಿಷ. ಈಗ ಈ ಕಡೆ ಒಂದು ಬಾಳ್ಗಿ ತೊಗೊಂಡೇನಿ ನಾನು. ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೊಳತ್ತೀನಿ. ಹಂಗೆ ಒಂದು ಅಂದಾಜು ಮೇಲೆ ಹಾಕೋರಿ, ನಿಮ್ಗೆ ಕರೆಕ್ಟಾಗಿ ಹೇಳಬೇಕಪ್ಪ ಅಂದ್ರೆ ನೋಡಿರಿ ಈ ಚಮಚಲಿಂದ ಒಂದು 3ರಿಂದ 4 ಚಮಚದಷ್ಟು ಹಾಕೋರಿ. ಈ ಚಿಕನ್ನಿಗೆ ಒಂದು ಸ್ವಲ್ಪ ಜಾಸ್ತಿ ಇದ್ರೆ ಚಲೋ. ಈಗ ಆಗಲೇ ಎಲ್ಲ ಕಲಿಸಿಟ್ಕೊಂಡಿದ್ವಲ್ರಿ, ಅದನ್ನೀಗ ಎಣ್ಣೆ ಕಾದ್ಮೇಲೆ ಹಾಕೋರಿ. ನೋಡಿರಿ, ಏನಂದ್ರೆ ಅಡುಗೆ ಮಾಡುವಾಗ ಸ್ವಲ್ಪ ಹುಷಾರಿ, ಹಿಂಗೆಲ್ಲ ಹಾಕೊಳ್ಳುವಾಗ ಎಣ್ಣೆ ಕಾದು ಬಿಟ್ಟಿರ್ತೈತಿ ಮತ್ತು ಕೈಗೆಲ್ಲ ಸಿಡಿಯೋದು ಇದು ಇರ್ತೈತಿ, ಹಾಗಾಗಿ ನೋಡಿ ಹಾಕೋರಿ.
ಈಗ ಇದು ಹಾಕೊಂಡಾದ್ಮೇಲೆ ಇದು ಕಲಸಿದ ನೀರು ಒಂದು ಸ್ವಲ್ಪ ನೀರು ಹಾಕಿ ಹಾಕೋರಿ. ನೀರು ಭಾಳ ಹಾಕೋಬೇಡ್ರಿ, ಯಾಕಂದ್ರೆ chicken ಮಾಡುವಾಗ ಏನಾಕತ್ತಂದ್ರೆ ನೀರು ಭಾಳ ಅಂದ್ರೆ ಭಾಳ ಬಿಟ್ಟು ಬಿಡ್ತೈತಿ. chicken ಮಾಡುವಾಗ ಬೇಕಾದ್ರೆ ನೋಡ್ರಿ ನೀವು, ನೀರು ಹಾಕಿಲ್ಲ ಅಂದರೂ ಇದೇನಂದ್ರೆ ನೀರು ಬಿಟ್ಕೊತೈತಿ. ಅದ್ರ ಸಂಬಂಧ ಭಾಳ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಇಷ್ಟ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಏನಾಕತ್ತಪ್ಪ ಅಂದ್ರೆ ಚಂದಾಗಿ ಉಪ್ಪು ಖಾರ ಮಸಾಲೆ ಎಲ್ಲ ಚಲೋತ್ನಂಗೆ ಈ ಚಿಕನಿಗೆ ಹಿಡಿತೈತಿ. ಅವಾಗವಾಗ ನೋಡ್ರಿ ಹಿಂಗೆ ಕೈಯಾಡ್ಸ್ಕೊಂತ ಇರ್ರಿ ಇದನ್ನು. ಅಂದ್ರೆ ಕೆಳಗೆ ಮ್ಯಾಲೆ ಚಲೋತ್ನಂಗೆ ಬೆಂತೈತಿ ಏನಂದ್ರೆ ಈ chicken. ಈಗ ಇದನ್ನು ಮುಚ್ಚಳ ಮುಚ್ಚಿ ನೀರೆಲ್ಲ ಹೋಗಿ ಮ್ಯಾಲೆ ಎಣ್ಣೆ ಬಿಟ್ಕೋಬೇಕ್ರಿ, ಮತ್ತು ಗ್ರೇವಿ ಮಸ್ತಾಗ್ಬೇಕು. ಹಂಗೆ ಅಲ್ಲಿ ಮಟ ಇದನ್ನು ಹಗಲೆಲ್ಲ ಹಗಲೆಲ್ಲ ತೆಗೆದು ತೆಗೆದು ಕೈಯಾಡ್ಸ್ಕೊತ ಇರ್ರಿ. ನೀರೆಲ್ಲ ಹೋಗೋ ಮಟ ಫುಲ್ಲ ನೀರು ಹೋಗಿ ಮ್ಯಾಲೆ ಎಣ್ಣೆ ತೇಲಿ ಬರ್ಬೇಕು ನೋಡ್ರಿ. ನೋಡ್ರಿ ಇಲ್ಲಿ ಬರೇ ಒಂದು ಟಮಾಟಿಯಿಂದ ನಾವು ಮಸ್ತಾಗಿ ಒಂದು chicken recipe ಮಾಡ್ಬೋದ್ರಿ. ನೋಡ್ರಿ ಭಾಳ ಅಂದ್ರೆ ಭಾಳ ಈಸಿ ಐತೆ ಹೌದಿಲ್ರಿ. ಅದಕ್ಕೆ ಹೇಳೋದ್ರಿ ಭಾಳ ಈಸಿ ರೆಸಿಪಿನ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ಮತ್ತು ಟೇಸ್ಟ್ ಮಾತ್ರ ಒಟ್ಟು ಏನಂದ್ರೆ ಕಡಿಮೆ ಇಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಮಾಡೋದು ತೋರಿಸ್ತೀನಿ. ಹಾಗಾಗಿ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಏನಪ್ಪ ಅಂದ್ರೆ ಫ್ರೆಂಡ್ಸಿಗೆ ಫ್ಯಾಮ್ಲೀಸಿಗೆಲ್ಲ ಶೇರ್ ಮಾಡಿರಿ, ಅವ್ರಿಗೂ ಹೆಲ್ಪ್ ಆಗ್ತೈತಿ, ಅವ್ರಿಗೂ ಯೂಸ್ ಆಕತಿ ಅಂತ ಹೇಳ್ತೀನಿ. ಈಗ ನೋಡ್ರಿಲ್ಲೇ ಇನ್ನೊಂದು ಸ್ವಲ್ಪ ಏನಾರ ನೀರು ಇತ್ತಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಹಂಗೆ ಓಪನ್ ಮಾಡೇ ಇಡ್ರಿ ಒಂದು ಸ್ವಲ್ಪ. ಈಗ ನೋಡ್ರಿ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿ ಹಾಕೊಳಕತ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲಂತೂ ಸೂಪರ್ ಆಕತ್ ನೋಡ್ರಿ. ನೋಡಿದ್ರೆ ಬಾಯಾಗ ನೀರು ಬರಾಕತ್ಬಿಟ್ಟವ್ರಿಪ್ಪ ನಂಗೆ. ಮಸ್ತ್ ಯಾವಾಗ ತಿಂತೇನಪ್ಪ ಅನ್ನಿಸ್ಬಿಟ್ಟೈತಿ ನೋಡ್ರಿ ಲೆಗ್ ಪೀಸ್. ಆಹಾಹಾ, ಬಾಯಾಗ ನೀರು ಬರಾಕತ್ತೂರಿ. ಈಗ ಏನಂದ್ರೆ ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ತಂದೂರಿ ರೊಟ್ಟಿಗಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ಭಾಳ ಅಂದ್ರೆ ಭಾಳ ಈಸಿ ರೀ, ಭಾಳ ಹೊತ್ತಾಗೋದಿಲ್ಲ. ನೀವು ಮಾಡ್ಕೊರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಂದಿಗೆ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.